nokia ಈ ಹೆಸರು ಕೇಳಿದ್ರೆ ಸಾಕು, ಬಹಳಷ್ಟು ಜನರಲ್ಲಿ ಹೇಳಲಾಗದಷ್ಟು ಕ್ರೇಜ್ ಕಾಣಬಹುದು. ಈಗ ಆಂಡ್ರಾಯ್ಡ್ ಮಾರ್ಕೆಟ್ನಲ್ಲಿ ಕಾಲಿಟ್ಟು ತನ್ನ ಪವರನ್ನ ರುಜುವು ಮಾಡೋದಕ್ಕೆ ರೆಡಿಯಾಗಿದೆ nokia. ನೋಕಿಯಾದಿಂದ ಬಿಡುಗಡೆಯಾಗಲಿರುವ ಕೆಲವು ಸೂಪರ್ ಮಾಡೆಲ್ ಫೋನ್ಗಳು ಎರಡು ಸಾವಿರದ ಹದಿನೇಳರಲ್ಲಿ ಬಿಡುಗಡೆಯಾಗಲಿವೆ. ಅವುಗಳು ಯಾವುವು ಅಂತ ಒಂದು ಸ್ಮಾರ್ಟ್ ಲುಕ್ ಹಾಕೋಣ. ಯೂತ್ ಗಮನ ಸೆಳೆದ ಫೋನ್ಗಳಲ್ಲಿ ಆಂಡ್ರಾಯ್ಡ್ ಸ್ಮಾರ್ಟ್ ಫೋನ್ ಕೂಡ ಒಂದು. ಈ ಸ್ಮಾರ್ಟ್ ಕಮ್ಯುನಿಕೇಶನ್ ಪರಿಕರಣಗಳಿಗೆ ಪ್ರಪಂಚವೇ ದಾಸೋಹ ಅಂತ ಹೇಳ್ತಾ ಇದೆ. ಅತ್ಯಾಧುನಿಕ ಫೀಚರ್ಗಳಿಂದ ಆಂಡ್ರಾಯ್ಡ್ ಫೋನ್ಗಳು ಜನರನ್ನ ಆಕರ್ಷಿಸಿಕೊಳ್ತಾ ಇವೆ. ಇನ್ನು nokia ಬಗ್ಗೆ ಹೇಳೋದಾದ್ರೆ nokia six ಮತ್ತು nokia ಸೆವೆನ್ ಫೋನ್ಗಳು ಮಾರ್ಕೆಟ್ನಲ್ಲಿ ಬರಲಿವೆಯಂತೆ. ಸ್ವಲ್ಪ ದಿನಗಳ ಹಿಂದೆ Nokia three, Nokia five, Nokia double three one zero ಹಾಗೂ nokia six ಫೋನ್ಗಳು ಲಾಂಚ್ ಆಗಿದ್ದು ಗೊತ್ತಿರುವ ವಿಷಯ. ಇವುಗಳಲ್ಲಿ nokia three ಮತ್ತು Nokia double three one zero ಫೋನ್ಗಳು ಆಫ್ಲೈನ್ನಲ್ಲೂ ಕೂಡ ದೊರೆಯುತ್ತಿವೆ. ಇನ್ನು ಭಾರೀ ಎಕ್ಸ್ಪೆಕ್ಟೇಷನ್ ಜೊತೆ ಲಾಂಚ್ ಆಗಲಿರುವ nokia six ಆನ್ಲೈನ್ನಲ್ಲಿ ಅಮೆಜಾನ್ ಸೈಟ್ನಲ್ಲಿ ದೊರೆಯಲಿದೆ. ಇನ್ನು ಈ ಎಕ್ಸ್ಕ್ಲೂಸಿವ್ ಮಾಡೆಲ್ ಬಿಡುಗಡೆಗೆ ಮುನ್ನ ಭಾರೀ ಹೈಪನ್ನೇ ಕ್ರಿಯೇಟ್ ಮಾಡ್ತಾ ಇದೆ. ಇನ್ನು ಇದರ ಬೆಲೆ ಭಾರತದಲ್ಲಿ ಹದಿನೈದು ಸಾವಿರಗಳಂತೆ. ಮಧ್ಯ ತರಗತಿಯವರನ್ನ ಟಾರ್ಗೆಟ್ ಮಾಡಿ ಬಿಡುಗಡೆಗೊಳಿಸಿರುವ nokia six ಫೋನ್ನಲ್ಲಿರುವ ಅಂಶಗಳೆಂದ್ರೆ five point five inches full H D display, two point five Gorilla glass ನೀಡಲಾಗಿದೆ. ಕ್ವಾಲ್ಕಾಮ್ ಸ್ನಾಪ್ ಡ್ರ್ಯಾಗನ್ ಪ್ರೊಸೆಸರ್ ಮತ್ತು ತ್ರೀ ಜಿ ಬಿ ರ್ಯಾಮ್, ಇನ್ನು thirty two G B internal ಸ್ಟೋರೇಜ್ಗಳನ್ನ ಈ ಫೋನ್ ಹೊಂದಿದೆ. ಇನ್ನು ಆಂಡ್ರಾಯ್ಡ್ ನೌಗಾಟ್ ಕೂಡ ಬರಲಿದೆ. ಇದರಲ್ಲಿ sixteen M P rear camera ಮತ್ತು eight M P front camera ಅಳವಡಿಸಲಾಗಿದೆ. ಇನ್ನು ಮೆಟಲ್ ಬಾಡಿ ಹೊಂದಿದ ಒಳ್ಳೆಯ ಲುಕ್ ಅನ್ನ ನೀಡಲಾಗಿದೆ. ಫಸ್ಟ್ ಫ್ಲಾಶ್ ಸೇಲ್ನಲ್ಲಿ ಕೇವಲ ಅರವತ್ತು ಸೆಕೆಂಡ್ಗಳಲ್ಲಿ ಒಂದು ಲಕ್ಷ ಜನ ಯೂಸರ್ಸ್ ಪ್ರೀ ಆರ್ಡರ್ ಮಾಡಿಕೊಂಡಿದ್ರಂತೆ. ಇನ್ನು ಎರಡನೇ ಫ್ಲಾಶ್ ಸೇಲ್ನಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯ ಜನರು ಕೊಂಡ್ಕೊಳ್ತಾರೆ ಎಂದು ಹೇಳಲಾಗಿದೆ. Low end, mid range, high end ಹೀಗೆ ಮೂರು ವರ್ಗದವರನ್ನ ಆಕರ್ಷಿಸುವ ಹಾಗೆ nokia ಫೋನ್ಗಳು ಇರಲಿವೆಯಂತೆ. ಇವುಗಳೊಂದಿಗೆ ಮಾರ್ಕೆಟ್ನಲ್ಲಿ nokia ಫೀಚರ್ ಫೋನ್ಗಳು ಲಾಂಚ್ ಆಗಲಿವೆ ಎಂದು ರಿಪೋರ್ಟ್ಸ್ ಹೇಳ್ತಾ ಇವೆ. ಆಂಡ್ರಾಯ್ಡ್ ಸ್ಮಾರ್ಟ್ಫೋನ್ ವರ್ಲ್ಡ್ನಲ್ಲಿ ನೋಕಿಯಾದ ಗ್ರ್ಯಾಂಡ್ ಎಂಟ್ರಿ ನೇಪಥ್ಯದಲ್ಲಿ nokia ಅಭಿಮಾನಿಗಳ ಎಕ್ಸ್ಪೆಕ್ಟೇಷನ್ಸ್ ಇನ್ನೂ ಜಾಸ್ತಿಯಾಗಲಿವೆಯಂತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.